ಆಸ್ಥಾ ಫೌಂಡೇಶನ್ ಇವರ ವತಿಯಿಂದ ಕರೆಸಿ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಶೌಚಾಲಯವನ್ನು ಆಸ್ಥಾ ಫೌಂಡೇಶನ್ ಇಂದ ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ಸಾರ್ವಜನಿಕ ಬಂಧುಗಳು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಯಾಕೆಂದ್ರೆ ಸುಂದರ ನಗರವಾಗಿ ಮಾರ್ಪಾಡು ಮಾಡಬೇಕು ಅಂತ ನಮ್ಮ ಶಾಸಕರು ಪಣ ತೊಟ್ಟಿದ್ದಾರೆ. ಅವರಿಗೆ ಸಾರ್ವಜನಿಕರು ಸಹಕರಿಸಿದ್ದಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಅವರು ಕಾಮಗಾರಿಗಳನ್ನ ಕೈಗೆತ್ತಿಕೊಂಡು ನಿರ್ವಹಿಸುವಲ್ಲಿ ಉತ್ಸುಕರಾಗಿದ್ದಾರೆ. ಅದೇ ರೀತಿ ಈ ದಿನ ಈ ಶೌಚಾಲಯವನ್ನ ಸಮರ್ಪಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸುವಂತ ನಮ್ಮ ಶಾಸಕರಾದಂಥ ರವಿಕುಮಾರ್ ಅವರೇ ಹಾಗೂ.
ಅಧ್ಯಕ್ಷರು ಮತ್ತೆ ಅಧ್ಯಕ್ಷರು ನಮ್ಮ ಅವರೆಲ್ಲ ಮಾತಾಡಿ ಈಗ ನಾವೊಂದು ಹೇಳೋದು ಏನು ಅಂದ್ರೆ, ಇದರ ಅವಶ್ಯಕತೆ ಬಹಳ ಇತ್ತು. ಏನೀಗ ನಾವು ಜೊತೆ ಶೌಚಾಲಯ ಅಂತ ಮಾಡಿದೀವಿ, ಇದನ್ನ ಒಂದು ಕೇಳ್ಕೊಂಡ್ವಿ ನಾವು. ನಾವೇನೋ ನಮ್ಮ ಶಾಸಕರಿಗೆ.
ವೇದಿಕೆ ಮೇಲಿರುವಂತ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರುದ್ರಪ್ಪ ಅವರೇ, ಈ ವಾರ್ಡಿನ ಕೌನ್ಸಿಲರ್ ಆದಂತ ಶಿವಪ್ರಕಾಶ್ ಬಾಬು ಅವರೇ, ಮಾಜಿ ಆ ನಗರಸಭಾ ಅಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ನಗರಸಭಾ ಹಿರಿಯ ಸದಸ್ಯರಾದಂಥ ರಾಮಲಿಂಗಣ್ಣ ಅವರೇ, ರವಿ ಅವರೇ, ನಮ್ಮ ಶ್ರೀಧರ್ ಅವರೇ ಹಾಗೂ ಅಧಿಕಾರಿ ವರ್ಗದವರೇ ಮತ್ತು ಇಲ್ಲಿರುವಂತ ಎಲ್ಲ ಹಿರಿಯರೇ, ಸಾರ್ವಜನಿಕರೇ, ಮಂಡ್ಯ ಬದಲಾಗಬೇಕು.
ಅಲ್ಲೇ ಯಾಕೆ ಗಲಾಟೆ? ಮುಗೀತಾ? ಎಲ್ಲಿಗೆ? ಹಾಂ.
ಮತ್ತೆ ಮನುಷ್ಯನಿಗೆ ಎರಡು ಟೈಮಲ್ಲಿ ನೆಮ್ಮದಿ ಇರಬೇಕು. ಒಂದು ನಿದ್ದೆ ಮಾಡುವಾಗ, ಇನ್ನೊಂದು ಶೌಚಾಲಯಕ್ಕೆ ಹೋಗುವಾಗ. ಇವತ್ತು ಮಂಡ್ಯ ನಗರದಲ್ಲಿ ಸುಸಜ್ಜಿತವಾದ ಶೌಚಾಲಯಗಳಿರಲಿಲ್ಲ, ಎಲ್ಲ ಗಬ್ಬು ನಾರ್ತಾ ಇತ್ತು. ಆದ್ರಿಂದ ಮಂಡ್ಯಕ್ಕೆ ಹೊಸ ಹೈಟೆಕ್ ಸ್ಪರ್ಶ ಕೊಡಬೇಕು, ಕ್ಲೀನ್ನೆಸ್ ಇಂಪಾರ್ಟೆಂಟು, ಸ್ವಚ್ಛತೆ ಇಂಪಾರ್ಟೆಂಟು ಅಂತ ಗಮನದಲ್ಲಿಟ್ಟುಕೊಂಡು ಆಸ್ಥಾ ಫೌಂಡೇಶನ್ ಜೊತೆ ಪಿ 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 ಮಾಡಲಲ್ಲಿ ಸರ್ಕಾರ ಒಂದು ರೂಪಾಯಿನೂ ಕೂಡ ಅವ್ರಿಗೆ ಅದಕ್ಕೆ ವಿನಿಯೋಗಿಸಿಲ್ಲ. ಖಾಸಗಿಯವರ ಅವರ ದುಡ್ಡಲ್ಲೇ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಕೇವಲ ಐದು ರೂಪಾಯಿ ಮಾತ್ರ ಅವರು ಚಾರ್ಜ್ ಮಾಡ್ತಾ ಇದ್ದಾರೆ. ಇದನ್ನ ಉಪಯೋಗಿಸ್ಕೊಂಡು ಸಾರ್ವಜನಿಕರು ಸ್ವಚ್ಛತೆಯನ್ನ ಮಂಡ್ಯ ನಗರದಲ್ಲಿ ಕಾಪಾಡಬೇಕು. ಎಲ್ಲಂದ್ರಲ್ಲಿ ಆ ಶೌಚಾಲಯಕ್ಕೆ ಹೋಗೋದು, ಯೂರಿನ್ ಪಾಸ್ ಮಾಡೋದು, ಆ ಇದೆಲ್ಲ ನಗರವನ್ನ ಅಂದವನ್ನ ಕೆಡಿಸ್ತಾ ಇತ್ತು. ಮತ್ತೆ ಇನ್ನು ನಾವೆಲ್ಲೋ ಶತಮಾನಗಳಲ್ಲಿ ಇದೀವಿ ಅನ್ನೋ ಭಾವನೆಗಳು ಬರ್ತಾ ಇದ್ವು. ಈಗ ದೇಶ ನಗರಗಳು ಮುಂದುವರೆದಂತ ಸಂದರ್ಭದಲ್ಲಿ ನಾವು ಸುಸಜ್ಜಿತವಾದ ಶೌಚಾಲಯವನ್ನ ಸಾರ್ವಜನಿಕರಿಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಫೇಲ್ಯೂರ್ ಅನ್ನೋ ಭಾವನೆಗಳು ಬರ್ತಿತ್ತು. ಇನ್ನು ಮಂಡ್ಯದಲ್ಲಿ ಇನ್ನೂ ಇದೇ ರೀತಿಯ ಪಿ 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 ಮಾಡ್ಲಲ್ಲಿ ಇನ್ನೂ ಎರಡು ಶೌಚಾಲಯಗಳನ್ನ ನಿರ್ಮಿಸಿ ಸಾರ್ವಜನಿಕರಿಗೆ ನಾವು ಒದಗಿಸ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಮಂಡ್ಯ ಕೂಡ ಹಲವಾರು ಯೋಜನೆಗಳನ್ನ ಹಾಕಿದೀವಿ. ಮಂಡ್ಯ ನಗರ ಕೂಡ ಬದಲಾವಣೆಯನ್ನ ಕಾಣುತ್ತೆ. ನನ್ನ ಈ ಮೂಲಕ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.